Hello everyone, welcome back to my YouTube channel. ಇವತ್ತು ಸೂಸಲು ಹಿಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ಸಿಂಪಲ್ ಆಗಿ ಬೇಗನೆ ಮಾಡ್ಕೋಬೋದು. ನಾನಿವತ್ತು ಅಕ್ಕಿ ಹಿಟ್ಟಲ್ಲಿ ಸೂಸಲು ಹಿಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಎಳ್ಳು ಹಾಗೆ ಗಸಗಸೆ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ನಮಗೆ ಒಳ್ಳೆ ಅರೋಮಾ ಕೊಡುತ್ತೆ, ಒಳ್ಳೆ ಸ್ಮೆಲ್ ಫ್ರೇಗ್ರೆನ್ಸ್ ಕೊಡುತ್ತೆ ಅಂತ ಹೇಳ್ಬೋದು. ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಅದಾದ ನಂತರ ನಾನು ತೆಂಗಿನಕಾಯಿಯನ್ನು ಹಾಕ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಹಸುವಿನ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಈ ಥರ ಹಾಕ್ಕೊಂಡು ಬಾಡಿಸ್ಕೊಳ್ಬೇಕು. ಕಾಯಿಯಲ್ಲಿರುವಂಥ ಹಸಿ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ಬಾಡಿಸ್ಕೊಳ್ಳಿ. ನಾನು ಮತ್ತೊಂದಷ್ಟು ತುಪ್ಪನ ಸೇರಿಸ್ಕೊಂಡೆ, ಕಮ್ಮಿ ಅನ್ನಿಸ್ತು. ಹಾಗಾಗಿ ತುಪ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಬಾಡಿಸ್ಕೊಳ್ಳೋದ್ರಿಂದ ಹಸಿ ಹೋಗುತ್ತೆ, ಹಾಗೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ತುಪ್ಪದ್ದು. ಈ ಥರ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನಾನು ಬೆಲ್ಲದ ಪಾಕ ಕೂಡ ಮಾಡೋಕ್ಕಿಟ್ಕೊಂಡಿದ್ದೀನಿ. ಕೆಲವರು ಇದಕ್ಕೆ ಸಕ್ಕರೆಯನ್ನು ಕೂಡ ಹಾಕ್ಕೊಳ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಮಾಡ್ಕೊಂಡಿರೋ ಪಾಕನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದು 20 ನಿಮಿಷ ಹಾಗೇ ಬೇಯಿಸ್ಕೋಬೇಕು. ಬೆಲ್ಲ ಹಾಗೆ ಕಾಯಿ ಗಸಗಸೆ ಏನೇನಿದೆ ಎಲ್ಲ, ಗಸಗಸೆ ಇನ್ನೂ ಹಾಕಿಲ್ಲ, ಅದನ್ನು ನಾನು ಡ್ರೈ ಫ್ರೈ ಮಾಡಿ ಗ್ರೈಂಡ್ ಮಾಡಿ ಹಾಕ್ತೀನಿ. ನೋಡಿ, ಇವಾಗ ಹಾಕೋತಾ ಇದ್ದೀನಿ ಗಸಗಸೆ ಹಾಗೆ ಎಳ್ಳು. ನಿಮ್ಗೆ ಆಪ್ಷನಲ್ಲಿ ಎಳ್ಳು ಬೇಕಾದರೆ ಡೈರೆಕ್ಟಾಗಿ ಹಾಗೆ ಹಾಕೋಬೋದು, ಗ್ರೈಂಡ್ ಮಾಡದೆ. ನಾನು ಈ ಥರ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿರತ್ತೆ. ಚೆನ್ನಾಗಿ ಮಿಕ್ಸಿಂಗ್ ಮಾಡ್ಕೊಳ್ಳಿ. ಚೆನ್ನಾಗಿ ಹಸಿ ಹೋಗೋ ತನಕ ಬಿಟ್ಬಿಡೋಣ. ಕಲರ್ ಕೂಡ ಚೇಂಜ್ ಆಗಬೇಕು. ಕಾಯಿ ವೈಟ್ ಕಲರ್ ಹೋಗಿ ಒಂಥರ ಬ್ರೌನ್ ಆಗಿ ಬರಬೇಕು, ಗೋಲ್ಡನ್ ಬ್ರೌನ್. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು, ನಾನಿಲ್ಲಿ ಮೋದಕ ಮಾಡ್ಕೊಂಡಿದ್ದೆ ಅವತ್ತು, ಹಾಗಾಗಿ ಅದನ್ನು ಸಪ್ರೇಟು ಹಾಗೆ ಸೂಸ್ಲಿಗೆ ಸಪ್ರೇಟಾಗಿ ಎತ್ತಿಟ್ಕೋತಾ ಇದ್ದೀನಿ. ಇದನ್ನು ನಾನು ಗೌರಿ ಹಬ್ಬದಲ್ಲಿ ಮಾಡ್ಕೊಂಡಿರೋ ವ್ಲಾಗ್ ಇದು, ಬಟ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಮೋದಕದ ಮಾಡಿದ್ದೆ, ಇದನ್ನು ಮಾಡೋಕ್ಕಾಗಿರಲಿಲ್ಲ. ನಂತರ ಅದೇ ಕಡಾಯಿ ತೊಗೊಂಡು ವಾಶ್ ಮಾಡಿಕೊಂಡು 1:2 ಮೆಜರ್ಮೆಂಟಲ್ಲಿ ನೀರು ಹಾಕ್ಕೊಂಡು ತುಪ್ಪನ ಹಾಕ್ಕೊಂಡಿದ್ದೀನಿ. ಇದನ್ನು ಕಡುಬಿನ ತರಿಯಲ್ಲಿ ಕೂಡ ಕೆಲವರು ಮಾಡ್ತಾರೆ. ಅಕ್ಕಿ ಹಿಟ್ಟಲ್ಲಿ ಮಾಡಿ ನೋಡಿ, ಒಳ್ಳೆ ಬೆಣ್ಣೆ ತಿನ್ನಂಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸಾಫ್ಟಾಗಿ ಕ್ರೀಮಿ ಕ್ರೀಮಿ ಫೀಲ್ ಆಗುತ್ತೆ, ಅಷ್ಟು ಸಾಫ್ಟಾಗಿ ಯಮ್ಮಿಯಾಗಿ ಬರುತ್ತೆ. ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಂಗೆ ಹಾಕ್ಕೊಳ್ಳೋದ್ರಿಂದ ನಾವು ಮತ್ತೆ ಅದಕ್ಕೆ ಅಕ್ಕಿ ಹಿಟ್ಟೆಲ್ಲ ಹಾಕಿ ಮಿಕ್ಸ್ ಮಾಡಿದಾಗ ಗಂಟಾಗೋದಿಲ್ಲ. ನೋಡಿ, ಇಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡು ಡ್ರೈ ಫ್ರೈ ಮಾಡ್ಕೊತಾ ಇದ್ದೀನಿ ತವಾದ ಮೇಲೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಅಂತಲೇ ಹೇಳಬಹುದು. ಇಲ್ಲ ಹಸಿ ಹಸಿ ಇರುತ್ತೆ. ಅಕ್ಕಿ ಹಿಟ್ಟನ್ನು ಸ್ವಲ್ಪ ಬೆಚ್ಚಿ ಆಗೋ ತನಕ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು ನಂತರ 1:2 ಮೆಜರ್ಮೆಂಟಲ್ಲಿ ನೀರು ಇಟ್ಕೊಂಡಿದ್ನಲ್ಲ, ಅದು ಕೂಡ ಚೆನ್ನಾಗಿ ಕಾಯ್ತಾ ಇದೆ. ಕಾಯ್ದು ಕುದಿ ಬರ್ತಾ ಇದ್ದಂಗೆ ಅದಕ್ಕೆ ಈ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಆ ನೀರಿಗೆ ಸ್ವಲ್ಪ ಶುಗರ್ ಹಾಗೆ ಉಪ್ಪು ಎರಡನ್ನು ಸೇರಿಸ್ಕೊಂಡಿದ್ದೆ. ನೋಡಿ, ಈ ಥರ ಗಂಟು ಆಗದೆ ಇರೋ ಥರ ಚೆನ್ನಾಗಿ ನಾವು ಕಡುಬೆಲ್ಲ ಹೇಗೆ ಮಾಡ್ಕೋತೀವೋ ಆ ಥರ ಚೆನ್ನಾಗಿ ತಿರುಗಿಸ್ಕೊಳ್ತಾ ಬರಬೇಕು. ಗಂಟಿರಬಾರ್ದು, ಸಿಮ್ಮಲ್ಲೇ ಇಟ್ಕೊಂಡು ತಿರುಗಿಸ್ಕೋಬೇಕು. ಈ ಥರ ಚೆನ್ನಾಗಿ ತಿರುಗಿಸ್ಕೊಬಿಟ್ಟು ಲಿಡ್ ಮುಚ್ಚಿಬಿಟ್ರೆ ಅದು ಆ ಸೆಕೆಗೆ ಹಬೆಗೆ ಬೇಯುತ್ತೆ. ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಮತ್ತೊಮ್ಮೆ ಈ ಥರ ತಿರುಗಿಸ್ಕೊಡ್ಬೇಕು. ತಿರುಗಿಸ್ಕೊಳ್ತಾ ಇದ್ದರೆ ಗಂಟು ಅಥವಾ ಮಧ್ಯ ಮಧ್ಯ ಬೆಂದಿರಲ್ಲ, ಅದೆಲ್ಲನೂ ಕೂಡ ಕವರ್ ಆಗುತ್ತೆ. ಲಿಡ್ ಮುಚ್ಚಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಇಟ್ಬಿಡೋಣ, ಒಂದು 2 ಮಿನಿಟ್ಸ್ ಅಥವಾ 5 ಮಿನಿಟ್ಸು. ನೋಡಿ, ಇವಾಗ ರೆಡಿಯಾಗಿದೆ ಹಿಟ್ಟು, ಸಾಫ್ಟಾಗಿ ಬಂದಿದೆ. ಇದನ್ನು ಒಂದು ಅಗಲವಾದ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ತುಂಬಾ ಬಿಸಿ ಇರುತ್ತಲ್ಲ, ಹಾಗಾಗಿ ಅಗಲವಾದ ತಟ್ಟೆಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಆರೋದಕ್ಕೆ ಬಿಡಬೇಕು. ಇದನ್ನು ಗಣಪತಿ ಹಬ್ಬದಲ್ಲಿ ವಿಶೇಷವಾಗಿ ಇದನ್ನು ಮಾಡ್ತಾರೆ. ಹಾಗೆ ಪಕ್ಷದ ಸಮಯದಲ್ಲಿ ಕೂಡ ಇದನ್ನು ಮಾಡಿ ಎಡೆಗೆ ಇಡ್ತಾರೆ. ಗಣೇಶನಿಗೆ ನೈವೇದ್ಯಕ್ಕೆ ಕೂಡ ಇದನ್ನು ಇಡ್ತಾರೆ ಸೂಸಲನ್ನು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಡಿಫ್ರೆಂಟ್ ಆಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬೋದು. ರೊಟ್ಟಿಗೆ ಯಾವ ಸೈಜಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೋತೀವೋ ಅದು ಅಥವಾ ಅದಕ್ಕಿಂತ ಸ್ವಲ್ಪ ಚಿಕ್ಕ ಸೈಜಲ್ಲಿ ಮಾಡ್ಕೊಳ್ಬೋದು. ಹಾಗೆ ಇದನ್ನು ಮಾಡ್ಕೊಳ್ಳೋಕ್ಕೆ ಅಂತಲೇ ಸೂಸಲ್ ಎಲೆ ಬರುತ್ತೆ. ಈ ಎಲೆಲಂತೂ ಮಾಡ್ಕೊಬಿಟ್ರೆ ಮನೆಯೆಲ್ಲ ಸೂಸಲ್ ಸ್ಮೆಲ್ ಬರ್ತಾ ಇರುತ್ತೆ, ಘಮ್ ಅನ್ನೋ ಸ್ಮೆಲ್ ಇರುತ್ತೆ, ಅಷ್ಟು ಒಳ್ಳೆ ಸ್ಮೆಲ್ ಇರುತ್ತೆ ಈ ಎಲೆಲಿ, ಅರಿಶಿಣದ ಎಲೆ. ಈ ಥರ ಅದಕ್ಕೆ ಚೆನ್ನಾಗಿ ಎಲೆನೆಲ್ಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಸ್ಟೌವಲ್ಲಿ ಬಾಡಿಸ್ಕೊಂಡು ಇಟ್ಕೊಂಡಿದ್ದೀನಿ ಎಲೆನ. ನಂತರ ಎಲೆಗೆ ಎಣ್ಣೆ ಸವರ್ಬಿಟ್ಟು ಎಲೆ ಮೇಲೆ ಹಿಟ್ಟಿಟ್ಟು ಅದ್ರ ಮೇಲೆ ರೊಟ್ಟಿ ಕವರ್ ಏನು ಮಾಡ್ಕೊಂಡಿರ್ತೀವೋ ಅದನ್ನಿಟ್ಟು ಪ್ರೆಸ್ ಮಾಡಿದ್ರೆ ನೋಡಿ ಎಲ್ಲನೂ ರೆಡಿಯಾಗಿದೆ. ನಾನು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಯಾವ ಶೇಪ್ ಬರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ವಿಡಿಯೋನ ತುಂಬಾ ತಡವಾಗಿ ಪೋಸ್ಟ್ ಮಾಡ್ತಿರೋದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ಈ ಥರ ಅದ್ರ ಮಧ್ಯಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಎಳ್ಳು ಹಾಗೆ ಗಸಗಸೆ ಹಾಗೆ ಬೆಲ್ಲದ ಪಾಕ ಹಾಗೆ ಕಾಯನ್ನು ಸೇರಿಸ್ಕೊಂಡು ಮಾಡ್ಕೊಂಡಿದ್ನಲ್ಲ, ಆ ಮಿಕ್ಸಿಂಗ್ ಚೆನ್ನಾಗಿ ನೋಡಿ ಬ್ರೌನ್ ಕಲರಿಗೆ ಬಂದಿದೆ ಕಾಯಿ. ಆ ಥರ ಮಾಡಿಕೊಂಡು ಸ್ಟಫ್ ಮಾಡ್ಕೋತಾ ಇದ್ದೀನಿ ಅದ್ರ ಮಧ್ಯಕ್ಕೆ. ನಂತರ ಈ ಅರಿಶಿಣದ ಎಲೆ ಇದೆಯಲ್ಲ, ಅದರಿಂದ ಈ ಥರ ಕ್ಲೀನಾಗಿ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕಡುಬಿನ ಪಾತ್ರೆಯಲ್ಲಿ ಇಟ್ಟು 20 ಮಿನಿಟ್ಸ್ ಸ್ಟೀಮಲ್ಲಿ ಬೇಯಿಸ್ಕೊಂಡ್ರೆ ಅದ್ಭುತವಾದ ಒಂದು ರೆಸಿಪಿ ರೆಡಿ ಆಗುತ್ತೆ, ಸ್ವೀಟ್ ರೆಸಿಪಿ ಅಂತ ಹೇಳ್ಬೋದು. ನಾವು ಸುಮ್ಮನೆ ನಾರ್ಮಲ್ ಟೈಮಲ್ಲಿ ಕೂಡ ಇದನ್ನು ಮಾಡ್ಕೋಬಹುದು, ಮನೇಲಿ ಜನ ಇದ್ದಾಗ, ಗೆಸ್ಟ್ ಇದ್ದಾಗ.
ಕೆಲವರೆಲ್ಲ ಹೊರಗಡೆ ಇರ್ತಾರೆ, ಅಪರೂಪಕ್ಕೆ ಬರ್ತಾರೆ, ಆ ಟೈಮಲ್ಲಿ ಕೂಡ ಮಾಡ್ಕೊಂಡು ತಿನ್ಬೋದು. ಈ ಥರ ಮಾಡ್ಕೊಳ್ಳೋದು ಒಂದೊಳ್ಳೆ ಸ್ವೀಟ್ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಯಾರಿಗಾದ್ರೂ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ನಿಮಗೆಲ್ಲರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಮಾಡಿ ಈ ಥರ ಇಟ್ಕೊಳ್ಳೋದು, ಒಂದೆಲೆ ಎಲ್ಲನೂ ತಟ್ಟೆಗಾಗಿ ಇಟ್ಕೊಂಡು ನಂತರ ಇದನ್ನು ನಾವು ಕಡುಬಿನ ಪಾತ್ರೆಲಿ ಹಾಕಿ ಬೇಯಿಸ್ಕೋಬೇಕು. ಎಲ್ಲ ಎಲೆಗಳನ್ನು ಸುಟ್ಟಿ ಈ ಥರ ಕ್ಲೀನಾಗಿ ವಾಶ್ ಮಾಡಿ ಸುಟ್ಟು ನಂತರ ಆ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಬೆಂದ ಮೇಲೆ ಈ ಎಲೆ ಸ್ಮೆಲ್ ಇದೆಯಲ್ಲ, ಅದೇ ತುಂಬ ಚೆಂದ. ತುದಿ ತುದಿ ಎಲ್ಲ ಕಟ್ ಮಾಡ್ಕೋಬೇಕು, ದಂಟಿದ್ರೆ ಅದು ಕಟ್ಟಾಗ್ಬಿಡುತ್ತೆ. ಹಾಗೆ ತುದಿ ಕುಡಿ ಕೂಡ ಅಷ್ಟು ಚೆನ್ನಾಗಿರಲ್ಲ. ಎಲೆನ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು, ಯಾಕಂದರೆ ಅದರಲ್ಲಿ ಹುಳ ಅದು ಇದು ಎಲ್ಲ ಇರುತ್ತಲ್ಲ. ಎಷ್ಟು ಕ್ಲೀನಾಗಿ ಬರ್ತಾ ಇದೆ. ಎಲ್ಲನೂ ಕಡುಬಿನ ಪಾತ್ರೆ ಕೆಳಗಡೆ ನೀರು ಹಾಕಿ ಸ್ಟೀಮ್ ಮಾಡಿಕೊಂಡು ಈ ಥರ ಎಲೆಗಳನ್ನೆಲ್ಲ ಜೋಡಿಸ್ಕೊಂಡು ನಂತರ ನಾನು ಮೇಲೆ ಮೋದಕ ಎಲ್ಲ ಜೋಡಿಸ್ಕೊಂಡಿದ್ದೆ. ಮೋದಕಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಾದರೆ ಸೇರಿಸ್ಕೋಬೋದು. ಸೇಮ್ ಸ್ಟಫ್ಗೆ ಈ ಥರ ಎಲ್ಲ ಬೇಯಿಸ್ಕೊಂಡು 20 ಮಿನಿಟ್ಸ್ ಬೇಯಿಸ್ಕೊಂಡೆ ರೆಡಿ ಆಯಿತು ಸೋಸ್ಲಿಟ್ಟು.